ಎಲ್ರಿಗೂ ನಮಸ್ಕಾರ. Indradhanuhu Astro ಮತ್ತು ಲೈಫ್ ಕೇರ್ಗೆ ಸ್ವಾಗತ. ತೂಕ ಇಳಿಸ್ಕೋಬೇಕು, ಆದರೆ ಅದಕ್ಕೋಸ್ಕರ ನಾನು ಎಷ್ಟೊಂದು ಪ್ರಯತ್ನ ಪಟ್ಟಿದ್ದೇನೆ. ಜಿಮ್ಮಿಗೆ ಹೋಗಿದ್ದೇನೆ, ಡಯಟ್ ಮಾಡಿದ್ದೇನೆ, ಮತ್ತು ಎಷ್ಟೋ ಒಂದು ಅದಕ್ಕೋಸ್ಕರ ತ್ಯಾಗಗಳನ್ನ ಮಾಡಿದ್ದೇನೆ. ಆದರೂ ಸಹಿತ ನನಗೆ ಸ್ವಲ್ಪ ದಿನ ಮಾಡ್ತೇನೆ, ಆಮೇಲೆ ಬಿಟ್ಬಿಡ್ತೇನೆ. ವಾಕ್ ಹೋಗ್ತೇನೆ, ಎಕ್ಸಸೈಸ್ ಮಾಡ್ತೇನೆ, ಅದೆಲ್ಲ ಸ್ವಲ್ಪ ದಿವಸ, ಆಮೇಲೆ ಬಿಟ್ಬಿಡ್ತೇನೆ. ಏನಾದರೂ ನೋಡಿದ ತಕ್ಷಣ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ, ಆ ಕರೆದಿದ್ದು, ಆ ಸ್ವೀಟು, ಮತ್ತು ನಾನು ವೇಟ್ ಗೇನ್ ಆಗ್ತೇನೆ. ಜೊತೆಗೆ ನಾನು ಎಷ್ಟೋ ಸಾರಿ ಪ್ರಯತ್ನಪಟ್ಟು ಒಂದು ಹಂತದವರೆಗೆ ಇಳಿಸ್ಕೊಂಡಿದ್ದೇನೆ, ಆಮೇಲೆ ಮತ್ತೆ ನಾನು ನನ್ನ ತೂಕ ಏರಿಕೆ ಆಗಿದೆ. ಹೀಗೆ ಎಷ್ಟೋ ಜನರಿಗೆ ಪ್ರಯತ್ನ ಪಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟು ನಂತರ ಮಧ್ಯದಲ್ಲೇ ಕೈ ಬಿಟ್ಟ ಉದಾಹರಣೆಯೂ ಇದೆ. ಅಲ್ಲದೆಯೇ ಎಷ್ಟೋ ಜನರಿಗೆ ಪ್ರಯತ್ನ ಪಡೋದಕ್ಕೆ ಯಾರು ಅಷ್ಟೊಂದು ಕಷ್ಟಪಡ್ತಾರೆ, ಅಬ್ಬಾ ಡಯಟ್ ಮಾಡಬೇಕು, ಮತ್ತು ಎಷ್ಟೊಂದು ನಮಗಿಷ್ಟ ಆಗಿದ್ದನ್ನು ತಿನ್ನೋಂಗಿಲ್ಲ, ಮತ್ತು ಯಾರು ಕಷ್ಟಪಟ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಅಥವಾ ಸಾಯಂಕಾಲ ವಾಕ್ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, ಅಬ್ಬಾ ಇದೆಲ್ಲ ತುಂಬ ಕಷ್ಟ, ಆರಾಮಾಗಿರೋದು ಎಷ್ಟು ಚೆನ್ನಾಗಿರುತ್ತೆ ಅಂತ ಕೆಲವು ಸ್ವಲ್ಪ ಆಲಸ್ಯ ಯೋಚನೆ ಇರೋರು ಯೋಚನೆ ಮಾಡಿ ದೇಹದ ತೂಕ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಕೆಲವರು ತುಂಬ ಎಕ್ಸ್ಟ್ರೀಮ್ ಸ್ಟೆಪ್ ತೆಗೆದುಕೊಳ್ತಾರೆ. ದೇಹದ ಬೊಜ್ಜನ್ನು ಆಪ್ರೇಷನ್ ಮಾಡಿ ತೆಗೆಸ್ಕೊಳ್ಳೋದು, ಅಥವಾ ಕೆಲವರು ಸಪ್ಲಿಮೆಂಟ್ ತೆಗೆದುಕೊಳ್ತಾರೆ. ಆದರೆ ಅಂತಹ ಸಪ್ಲಿಮೆಂಟ್ಗಳು ನಮ್ಮ ಒಂದು ಲಿವರ್ ಮೇಲೆ ಮತ್ತು ಕಿಡ್ನಿ ಮೇಲೆ ವಿಪರೀತ ಲೋಡನ್ನು ಉಂಟು ಮಾಡುತ್ತೆ. ಇದರಿಂದ ಕಿಡ್ನಿ ಡ್ಯಾಮೇಜ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ, ಅದರ ಒಂದು ಫಂಕ್ಷನಲ್ಲಿ ಏರುಪೇರಾಗುತ್ತೆ. ಅಲ್ಲದೆ ಕೆಲವರು ಪ್ರೋಟೀನ್ ಶೇಕ್ಗಳನ್ನು ತೆಗೆದುಕೊಳ್ತಾರೆ, ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಆ ರೀತಿ ಕೆಲವೊಮ್ಮೆ ಡೈಜೆಷನ್ ಪ್ರಾಬ್ಲಮ್ಸ್ಗಳು ಪ್ರಾರಂಭ ಆಗುತ್ತೆ. ಇನ್ನು ಕೆಲವರು ಊಟ ತಿಂಡಿ ಬಿಟ್ಟು ಬಹಳಷ್ಟು ಸೊರಗಿದವ್ರ ಥರ ಕಾಣಿಸ್ತಾರೆ. ಹೀಗೆ ಈ ಒಂದು ತೂಕ ಇಳಿಸ್ಕೊಳ್ಳುವಿಕೆಯ ಒಂದು ಕತೆ ಕೇಳಿದ್ರೆ ಒಂದು ದೊಡ್ಡ ಫಿಲ್ಮೇ ಮಾಡಿಬಿಡ್ಬೋದು. ಅಂತಹ ಒಂದು ತೂಕ ಇಳಿಸ್ಕೊಳ್ಳೋದು ಹಾಗಾದರೆ ತುಂಬ ಒಂದು ಸುಲಭವಾದ ವಿಧಾನದಿಂದ, ಸರಳವಾದ ವಿಧಾನದಿಂದ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ಸಾಧ್ಯ ಇದೆನಾ ಅಂತ ಪ್ರಶ್ನೆ ಮೂಡುತ್ತೆ. ಅಂಥ ಒಂದು ವಿಧಾನ ಇದ್ದರೆ ನಾವು ಮಾಡ್ಬೋದಲ್ಲ ಅಂತ ಯೋಚನೆನೂ ಬರುತ್ತೆ. ಯಾಕೆ ಅಂತಂದರೆ ಎಷ್ಟೋ ಸಾರಿ ಕೆಲವರು ಅನೇಕ ಜಾಹೀರಾತುಗಳನ್ನು ನೋಡಿ ಎಷ್ಟೊಂದು ಖರ್ಚು ಮಾಡಿರ್ತಾರೆ ತೂಕ ಇಳಿಸ್ಕೊಳ್ಳೋದಕ್ಕೆ. ಕೆಲವರು ಜಿಮ್ಮಿಗೆ ಹೋಗಿ ಅದರಲ್ಲಿನೂ ಸಹಿತವಾಗಿ ಒಳ್ಳೆ ಚೆನ್ನಾಗಿರುವಂತಹ ನಾನು ಜಿಮ್ಗೆ ಹೋಗಬೇಕು ಅಂತ ಹೇಳಿ ಅಲ್ಲಿ ಬಹಳಷ್ಟನ್ನು ಅಮೌಂಟನ್ನು ಕೊಟ್ಟಿರ್ತಾರೆ. ಇನ್ನು ಕೆಲವರು ಬಹಳಷ್ಟು ಏನು ಕಾಸ್ಟ್ಲಿ ಪ್ರಾಡಕ್ಟ್ಸ್ಗಳನ್ನ ಅದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಹಾಗೆಯೇ ಇನ್ನು ಕೆಲವರು ಅನೇಕ ರೀತಿಯಾದಂತಹ ವೆಲ್ನೆಸ್ ಸೆಂಟರ್ಸ್ಗಳಿಗೆ ಹೋಗ್ತಾರೆ, ವೆಲ್ನೆಸ್ ಕೋಚ್ ಹತ್ರ ಹೋಗ್ತಾರೆ, ಜೊತೆಗೆ ನ್ಯೂಟ್ರಿಷನ್ ಎಕ್ಸ್ಪರ್ಟ್ಸ್ ಹತ್ರ ಹೋಗ್ತಾರೆ, ಅನೇಕ ರೀತಿಯಾದಂತಹ ಮೆಡಿಸಿನ್ಗಳನ್ನು ತೆಗೆದುಕೊಳ್ತಾರೆ weight loss ಮಾಡ್ಕೊಳ್ಳೋದಕ್ಕೆ. ಆದರೆ ಒಂದು ಆರೋಗ್ಯಕರವಾದಂತಹ ವಿಧಾನದಿಂದ ತೂಕ ಇಳಿಸ್ಕೊಂಡಾಗ ಅದು ಅಂದರೆ ನಮ್ಮ ಒಂದು ದೇಹದ ಅಂಗಾಂಗಗಳ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ಬೀರಲ್ಲ. ಆದರೆ ತೂಕ ಏನೋ ಇಳಿಸ್ಕೊಳ್ಬೇಕು, ಅದು ಇಷ್ಟನೇ, ಆದರೆ ನಮಗೆ ಬಹಳ ನಕಾರಾತ್ಮಕವಾಗಿ ನಮ್ಮ ದೇಹದ ಮೇಲೆ ಪರಿಣಾಮ ಆಗಬಾರ್ದು ಅಂತಂದರೆ ಅದಕ್ಕೆ ಒಂದು ಸಹಜವಾದಂತಹ ವಿಧಾನ ಇಲ್ವೇ ಅನ್ನುವಂಥದ್ದು ಪ್ರಶ್ನೆ ಮೂಡುತ್ತೆ, ಖಂಡಿತ ಇದೆ. ಒಂದು ಸಿಂಪಲ್ ಕಲರ್ನ ಮೂಲಕ ನಾವು ನಮ್ಮ ದೇಹದಲ್ಲಿ ಆಗಿರುವಂಥ ಅಸಮತೋಲನ, ಏನು ಒಂದು ಪಂಚತತ್ವಗಳ ಅಸಮತೋಲನ ಉಂಟಾಗಿದೆ, ಅದನ್ನು ನಾವು ಸರಿ ಮಾಡ್ಬೋದು. ಏನು ಒಂದು ನಮ್ಮಲ್ಲಿ ಆಕಾಶ ತತ್ವ ವಿಪರೀತ ಆಗಿರುತ್ತೆ, ಅಂತಹ ಆಕಾಶ ತತ್ವವನ್ನು ಇಳಿಸುವಂತಹ ವಿಶೇಷವಾದಂತಹ ಕಲರನ್ನು ಉಪಯೋಗಿಸೋದ್ರ ಮೂಲಕ ನಾವು ನಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಬೋದು. ಅದಕ್ಕೋಸ್ಕರ ಕೆಲವೊಂದು ಸಿಂಪಲ್ ಟಿಪ್ಸ್ ಇದೆ, ಆ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿ ಕಲರ್ನ ಯೂಸ್ ಮಾಡಿಕೊಂಡ್ರೆ ಸಾಕು. ಹಾಗಾದರೆ ಆ ಟಿಪ್ಸ್ ಏನು, ಕಲರ್ ಏನು ನೋಡೋಣ. ಈಗ ಸಿಂಪಲ್ ಟಿಪ್ಸ್ ಅಂತಂದರೆ ಮತ್ತೇನೂ ಇಲ್ಲ, ಈ ಕಲರ್ನ ನಾವು ಉಪಯೋಗಿಸೋ ಒಂದು ತಿಂಗಳವರೆಗೆ, ಯಾಕೆ ಅಂತಂದರೆ ನಾವು ಒಂದು ತಿಂಗಳಷ್ಟೇ ಅಂತ ನಮ್ಮ ಮನಸ್ಸಿಗೆ ಹೇಳಬೇಕು, ಆಗ ಮನಸ್ಸು ಒಪ್ಕೊಳ್ಳುತ್ತೆ, ಹಾಂ ಒಂದು ತಿಂಗಳೆಲ್ಲ ಮಾಡೋಣ ಬಿಡು ಅಂತ. ಅದಕ್ಕೆ ತುಂಬ ದೊಡ್ಡದಾದಂತಹ ಟಾಸ್ಕನ್ನು ಫಸ್ಟಿಗೆ ಕೊಡಬಾರ್ದು. ಯಾಕೆ ಅಂತಂದರೆ ದೇಹ ಅನ್ನೋದು ಆಲಸ್ಯತನಕ್ಕೆ, ಆರಾಮ್ ಜೀವನಕ್ಕೆ ಒಕ್ಕೊಂಡಿರುತ್ತೆ. ಅದನ್ನು ಒಂದೇ ಸಾರಿ ನೀನು ಆ ಕಷ್ಟಪಡು ಈ ಕಷ್ಟಪಡು ಅಂತಂದರೆ ಅದಕ್ಕೆ ಬೇಸರ ಆಗುತ್ತೆ. ಅದಕ್ಕೆ ಏನಿಲ್ಲ, ಸಿಂಪಲ್ಲಾಗಿ ಅದಕ್ಕೆ ಹೇಳಬೇಕು, ಒಂದು ತಿಂಗಳ ಕಾಲ ನೀನು ಕರೆದಿದ್ದನ್ನು ತಿನ್ನಬೇಡ ಅನ್ನುವಂಥದ್ದು. ಯಾಕೆ ಅಂತಂದರೆ ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ, ಅದು ಡೈಜೆಸ್ಟ್ ಆಗಲ್ಲ. ಅದಕ್ಕೋಸ್ಕರ ನಾವು ಕರೆದಿದ್ದನ್ನು ಒಂದು ತಿಂಗಳ ಕಾಲ ಕಂಪ್ಲೀಟ್ ಒಂಥರ ಬಿಡೋ ಥರ ಅಂದ್ಕೊಳ್ಬೇಕು. ನೋಡಲಿಕ್ಕೆ ಹಾಂ ತಿನ್ನಬೇಕು ಅಂತ ಟೆಂಪ್ಟ್ ಆಗುತ್ತೆ, ಆವಾಗ ಅಂದ್ಕೋಬೇಕು ಇಲ್ಲ ಇಲ್ಲ ಒಂದು ತಿಂಗಳಷ್ಟೇ, ಆಮೇಲೆ ಮತ್ತೆ ನೀನು ತಿನ್ಬೋದು ಅಂತ ಮನಸ್ಸಿಗೆ ಹೇಳಿರಬೇಕು. ಒಂದು ತಿಂಗಳ ನಾವು ಬಿಟ್ಬಿಟ್ರೆ ನಮ್ಗೆ ಆಮೇಲೆ ತಿನ್ನಬೇಕು ಅಂತ ಮನಸ್ಸು ಬರಲ್ಲ ಅದು. ಅದಕ್ಕೋಸ್ಕರ ಇದು ಮೊದಲನೆಯದು. ಎರಡನೇದಾಗಿ ಸ್ವೀಟು. ಸ್ವೀಟ್ ಏನಾಗುತ್ತೆ ಅಂತಂದರೆ ಅದು ಡೈಜೆಸ್ಟ್ ಆಗಲ್ಲ, ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರ ಯಾಕೆ ಅಂತಂದರೆ ಅದರಲ್ಲಿ ಹೆಚ್ಚು ಡೈರಿ ಪ್ರಾಡಕ್ಟ್ಸ್ಗಳನ್ನು ನಾವು ಯೂಸ್ ಮಾಡಿರ್ತೇವೆ, ಮತ್ತು ಎಣ್ಣೆ ಇವೆಲ್ಲ ಇರುತ್ತೆ, ಅದು ಜಿಡ್ಡಿನ ಪದಾರ್ಥ ಇರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಅದನ್ನು ಒಂದು ತಿಂಗಳ ಕಾಲ ಅವಾಯ್ಡ್ ಮಾಡೋದು. ಎಷ್ಟೋ ಇಲ್ಲ ನನಗೆ ಸ್ವೀಟ್ ತಿನ್ನಲೇಬೇಕು ಅಂತ ಅನಿಸುತ್ತೆ ಅಂತಂದರೆ ಇಲ್ಲ, ಆವಾಗ ಮನಸ್ಸಿಗೆ ಹೇಳಬೇಕು ಒಂದು ತಿಂಗಳ ಅಷ್ಟೇ, ಆಮೇಲೆ ಮತ್ತೆ ತಿಂದ್ರಾಯಿತು ಅಂತ. ಆ ರೀತಿ ಮನಸ್ಸಿಗೆ ಟ್ರೈನ್ ಮಾಡ್ತಾ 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 ಮನಸ್ಸನ್ನು ಮೊದಲು ಒಂಚೂರು ಹದಗೊಳಿಸ್ಕೊಂಡ್ರೆ ಸಾಕು. ಈ ರೀತಿ ಮತ್ತೆ ಮಾಮೂಲಾಗಿ ಮತ್ತೇನು ವಿಶೇಷವಾಗಿ ಡಯಟ್ ಮಾಡೋದು ಅಂತ ಏನಿಲ್ಲ. ಏನನ್ನು ತಾವು ಸೇವಿಸ್ತೀರೋ ಅದನ್ನೇ ಸೇವಿಸ್ಬೋದು. ಯಾಕೆ ಅಂತಂದರೆ ಮನಸ್ಸಿಗೆ ಒಂದೇ ಸಾರಿ ಎಲ್ಲ ಟಾಸ್ಕನ್ನು ಕೊಟ್ಟಾಗ ಅದು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಅದು ಜೊತೆಗೆ ಸಿಂಪಲಾಗಿ ವಾಕು ಅಥವಾ ಎಕ್ಸಸೈಸ್. ಎಕ್ಸಸೈಸ್ ಅಂತಂದರೆ ಹೆವಿ ಎಕ್ಸಸೈಸು, ತುಂಬ ಸಮಯದ ಎಕ್ಸಸೈಸ್ ಮಾಡಿದಾಗ ಅದಕ್ಕೆ ದೇಹಕ್ಕೆ ಬೋರ್ ಆಗುತ್ತೆ. ಎಷ್ಟೋ ಸಿಂಪಲ್ ಎಕ್ಸಸೈಸ್ಗಳಿದೆ, ಜಸ್ಟ್ ಬಾಡಿ ಮೂವ್ ಆದರೆ ಸಾಕು, ಅಷ್ಟು ಸಿಂಪಲ್ಲಾಗಿ ಎಕ್ಸಸೈಸ್. ಅದಕ್ಕೆ ಹೇಳಬೇಕು 15 ನಿಮಿಷ ಅಷ್ಟೇ ನೀನು ಎಕ್ಸಸೈಸ್ ಮಾಡೋದು. ಎಕ್ಸಸೈಸ್ ಮಾಡಿದ್ಮೇಲೆ ಅದಕ್ಕೆ ಏನಾದರೂ ಆಮಿಷ ಒಡ್ಡಬೇಕು, ನಿನಗೆ ಅದು ಕೊಡ್ತೀನಿ, ನಿನಗೆ ಎಕ್ಸಸೈಸ್ ಮಾಡಿದ್ರೆ ಇದು ಕೊಡ್ತೀನಿ, ಒಂದು 15 ನಿಮಿಷ ಅಥವಾ ಒಂದು 15 ನಿಮಿಷ ಬೇಡ ನನಗೆ ವಾಕೇ ಮಾಡ್ತೀನಿ ಅಂತಂದರೂ ವಾಕ್ ಮಾಡ್ಬೋದು. ಇಷ್ಟು ಇದು ಸಿಂಪಲ್ಲಾಗಿ ನಾವು ಅಳವಡಿಸ್ಕೊಂಡು ಇದನ್ನು ಏನೋ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಅಲ್ಲ, ಸಿಂಪಲ್ಲಾಗಿ ಅಳವಡಿಸ್ಕೊಂಡು ಅದಕ್ಕೆ ಹಾಗಾದರೆ ಯಾವ ಕಲರನ್ನು, ನಮ್ಮದು ಅಡಿಪೋಸ್ ಟಿಶ್ಯೂ ಇರುತ್ತೆ, ಅಲ್ಲಿ ಫ್ಯಾಟ್ ಎಲ್ಲ ಏನಾಗಿರುತ್ತೆ ಸ್ಟೋರ್ ಆಗಿರುತ್ತೆ, ಅದು ಕರಗಬೇಕು. ಅದಕ್ಕೆ ನಾವು ಬಳಸುವಂತಹ colour dark blue. Dark blue, sky blue ಅಲ್ಲ, ಪರ್ಪಲ್ ಅಲ್ಲ, dark blue colour. Dark blue colour ತಾವು ಸ್ಕೆಚ್ ಪೆನ್ನಿಂದ ಒಂದು ಒಳ್ಳೆ ಸ್ಕೆಚ್ ಪೆನ್ ತಗೊಳ್ಳಿ. ಆ ಒಂದು ಸ್ಕೆಚ್ ಪೆನ್ನಿಂದ ತಮ್ಮ ಒಂದು ಕಿರು ಬೆರಳು, ಎಡಗೈ ಕಿರು ಬೆರಳನ್ನು ತಾವು ತೆಗೆದುಕೊಳ್ಬೇಕು. ಅದರ ಒಂದು ಮಿಡಲ್ ಜಾಯಿಂಟ್, ಅಂದರೆ ಇದು ಮೇಲಿಂದು, ಇದು ಹಾಗೆ ಕೆಳಗಿಂದು, ಹಾಗೆ ಇದು ಮಧ್ಯ ಜಾಯಿಂಟ್. ಈ ಮಿಡಲ್ ಜಾಯಿಂಟ್ಗೆ ಎಡಗಡೆ ಕೈನ ಕಿರು ಬೆರಳು, little finger, middle joint, dark blue, ಒಂದು ರೌಂಡ್ಗೆ ಫುಲ್ಲು ಸರ್ಕಲ್ ಥರ ತಾವು ಅಪ್ಲೈ ಮಾಡಿ. ಇದನ್ನು ಆದಷ್ಟು ತಾವು ಮಾರ್ನಿಂಗ್ ಟೈಮ್ ಹಾಕಿದರೆ ಒಳ್ಳೆ ರಿಸಲ್ಟ್ ಇರುತ್ತೆ. ಇಲ್ಲ ನಾನು ಮಾರ್ನಿಂಗ್ ಟೈಮಲ್ಲಿ ಆಗಲ್ಲ ಅಂತಂದರೆ ನೈಟ್ ಹಾಕ್ಕೋಬೋದು, ಸ್ವಲ್ಪ ಸ್ಲೋ ಆಗಿ ರಿಸಲ್ಟ್ ಇರುತ್ತೆ. ತಾವು ಈ ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ ಈ ಒಂದು ಡಾರ್ಕ್ ಬ್ಲೂ ಕಲರ್ನ ಅಪ್ಲೈ ಮಾಡಿ ಒಂದು ತಿಂಗಳಲ್ಲಿ ತಾವು ನೋಡಿ ಎಷ್ಟು ವೇಟ್ ಕಡಿಮೆ ಆಗಿದೆ ಅಂತ. ಮಾಡೋಕ್ಕಿಂತ ಮುಂಚೆ ವೇಟನ್ನು ಚೆಕ್ ಮಾಡ್ಕೊಳ್ಳಿ, ಆಮೇಲೆ ವೇಟ್ನ ಚೆಕ್ ಮಾಡಿ. ಒಂದು ತಿಂಗಳಲ್ಲಿ ನಡು ನಡುವೆ ಒಂದು ವಾರಕ್ಕೊಮ್ಮೆ ತಮ್ಮ ವೇಟನ್ನು ಚೆಕ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ಆ ಒಂದು ತಿಂಗಳ ಕಾಲ ತಾವೇನು ಮಾಡ್ತೀರಿ ಅದು ನಿಧಾನವಾಗಿ ತಮ್ಮ ಲೈಫ್ ಸ್ಟೈಲ್ ಆಗುತ್ತೆ. ಆ ನಂತರ ತಮಗೆ ತಾವು ಇದನ್ನು ಇಲ್ಲ ಇನ್ನೂ ನನಗೆ ಹಾಕ್ಕೋಬೇಕನ್ಸಿದ್ರೆ ಈ ಡಾರ್ಕ್ ಬ್ಲೂ ಕಲರ್ನ ಹಾಕ್ಕೊಳ್ತಾ ಹೋಗ್ಬೋದು.
ಈ ರೀತಿ ಒಂದು ಸಿಂಪಲ್ ಕಲರ್ನ ಅಪ್ಲೈ ಮಾಡಿಕೊಂಡು ನಾವು ಕೆಲವು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿಕೊಂಡ್ರೆ, ಇಲ್ಲ ನಾನು ಏನೂ ಹಾಗಾದರೆ ವಾಕ್ ಮಾಡಲ್ಲ, ನಾನು ಏನು ಬೇಕೋ ಅದು ತಿಂತೀನಿ, ನಾನು ಎಕ್ಸಸೈಸು ಮಾಡಲ್ಲ ಅಂತಂದರೆ ಡಾರ್ಕ್ ಬ್ಲೂ ಕಲರ್ ವರ್ಕ್ ಆಗಲ್ವಾ ಅಂತ ಕೇಳ್ಬೋದು. ವರ್ಕ್ ಆಗುತ್ತೆ, ಆದರೆ ತುಂಬ ನಿಧಾನ ಆಗುತ್ತೆ. ಅದಕ್ಕಿಂತ ನಾವು ಒಂಚೂರು ಸಪೋರ್ಟ್ ಕೊಟ್ಕೊಂಡು ಡಾರ್ಕ್ ಬ್ಲೂ ಕಲರ್ನ ಅಪ್ಲೈ ಮಾಡಿಬಿಟ್ರೆ ನಮಗೆ ಫಾಸ್ಟಾಗಿ ರಿಸಲ್ಟ್ ಸಿಗುತ್ತೆ. ಮತ್ತು ನಮಗೆ ಅದು ತುಂಬ ಸುಲಭವಾಗಿಯೂ ನಮ್ಮ ಲೈಫ್ ಸ್ಟೈಲ್ನು ನಾವು ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದಲ್ವ. ಯಾವುದೋ ಒಂದು ಹಂತದಲ್ಲಿ ಮನುಷ್ಯ ಚೇಂಜ್ ಆಗಲೇಬೇಕಲ್ವ ಯಾವುದೋ ಒಂದು ಹಂತದಲ್ಲಿ. ಅದಕ್ಕಿಂತ ಯಾವಾಗೋ ಚೇಂಜ್ ಆಗೋದನ್ನು ಈಗಲೇ ಈ ಕ್ಷಣದಲ್ಲೇ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.